ಚಾಮರಾಜನಗರದ ಮಹದೇಶ್ವರ ಬೆಟ್ಟದಲ್ಲಿ ಶಿವರಾತ್ರಿ ಸಡಗರ. ಪವಿತ್ರ ಯಾತ್ರಾ ಸ್ಥಳದಲ್ಲಿ ಜನವೋ ಜನ, ಭಕ್ತರಿಗೆ ದಾನಿಗಳಿಂದ ಊಟ ಉಪಚಾರದ ವ್ಯವಸ್ಥೆ. ಮಾದಪ್ಪನ ಬೆಟ್ಟ ಏರುವ ಮೊದಲು ತಾಳಬೆಟ್ಟದಲ್ಲಿ ಪೂಜೆ, ಈಡ್ಗಾಯಿ ಧೂಪ ಪೂಜೆ ಸಲ್ಲಿಸಿ ವಿಭೂತಿಯನ್ನ ಹಚ್ಚಿ ಸಾಕ್ತಾ ಇದೆ ಭಕ್ತಗಣ. ಜಿಲ್ಲಾಡಳಿತ, ಮಹದೇಶ್ವರ ಬೆಟ್ಟ ಪ್ರಾಧಿಕಾರದಿಂದ ವ್ಯವಸ್ಥೆ ಅಷ್ಟಕ್ಕಷ್ಟೇ ಒಂದಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸಿದ್ದೂ ಇದೆ. ಭಕ್ತರ ಸಂಖ್ಯೆ ಹೆಚ್ಚಿರುವ ಹಿನ್ನೆಲೆ ವಾಹನ ಸಂಚಾರಕ್ಕೂ ಕೂಡ ತೊಂದರೆ ಇರುವಂಥದ್ದು. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪುನೀತ್ ಭಕ್ತರನ್ನ ಮಾತನಾಡಿಸಿದ್ದಾರೆ. ಏನ್ ಮಾತನಾಡಿಸಿದ್ದಾರೆ ಚಿಟ್ಚಾಟ್ ನೋಡೋಣ.
ಸನ್ನಿಧಿಯಲ್ಲಿ ಶಿವರಾತ್ರಿ ಜಾತ್ರಾ ಮಹೋತ್ಸವ ಫೆಬ್ರವರಿ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಜರುಗುವಂತಹ ಈ ಅದ್ದೂರಿ ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ಲಕ್ಷಾಂತರ ಭಕ್ತರು ಬರ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ವಾಹನಗಳಲ್ಲಿ ಬರ್ತಕ್ಕಂಥ ಭಕ್ತರು ಒಂದು ಕಡೆ ಆದರೆ, ಪಾದಯಾತ್ರೆಯ ಮುಖಾಂತರ ಅಂದರೆ ಕಾಲ್ನಡಿಗೆಯ ಮೂಲಕ ಬರ್ತಾ ಇರ್ತಕ್ಕಂಥ ಭಕ್ತರ ಸಂಖ್ಯೆಯು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಈಗ ನಾವು ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ತಾಳೆಬೆಟ್ಟ ಅಂದರೆ ಮಹದೇಶ್ವರ ಬೆಟ್ಟದ ತಾಳೆಬೆಟ್ಟ ಏನಿದೆ, ಈ ಒಂದು ತಾಳೆಬೆಟ್ಟದ ಬಳಿ ಇದ್ದೇವೆ. ಆ ಒಂದು ಮಹದೇಶ್ವರ ಬೆಟ್ಟಕ್ಕೆ ಪ್ರವೇಶ ದ್ವಾರ ಅಂದರೆ ದೇವರ ಒಂದು ದ್ವಾರ ಏನಿದೆ, ಆ ಒಂದು ದೇವರ ದ್ವಾರವನ್ನು ಕೂಡ ನಾವು ಗಮನಿಸಬಹುದು. ಅಲ್ಲಿ ಓಂ ಹರಹರ ಮಹಾದೇವ ಅನ್ನೋ ಒಂದು ಆ ದೇವರ ಒಂದು ಪ್ರಾರ್ಥನಾ ಸ್ತೋತ್ರದೊಂದಿಗೆ ಈ ಒಂದು ಪ್ರವೇಶ ದ್ವಾರ ಇರ್ತಕ್ಕಂಥದ್ದು. ಇನ್ನು ಇಲ್ಲಿ ಈಗಾಗಲೇ ಅಂದ್ರೆ ನಿನ್ನೆ ಮೊನ್ನೆಯಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇರ್ತಕ್ಕಂಥದ್ದು. ಬರ್ತಾ ಇರ್ತಕ್ಕಂಥ ಭಕ್ತಾದಿಗಳು ಮೊದಲಿಗೆ ಈ ಒಂದು ತಾಳೆಬೆಟ್ಟದಲ್ಲಿ ಪೂಜೆಯನ್ನು ಸಲ್ಲಿಸಿ, ಅಂದ್ರೆ ಇಲ್ಲಿ ಏನವರು ಆ ಮಂಗಳಾರತಿಯನ್ನ ಮಾಡ್ತಕ್ಕಂಥದ್ದು ಇರಬಹುದು, ಮತ್ತೆ ಕರ್ಪೂರಗಳನ್ನ ಧೂಪಗಳನ್ನ ಹಾಕ್ತಕ್ಕಂಥದ್ದು ಇರಬಹುದು, ಇದನ್ನೆಲ್ಲವನ್ನು ಕೂಡ ಮಾಡುವ ಮುಖಾಂತರ ಇಲ್ಲಿಂದ ನೇರವಾಗಿ ಅವರು ಬೆಟ್ಟಕ್ಕೆ ತೆರಳುತ್ತಾರೆ. ಮುಖ್ಯವಾಗಿ ಹರಕೆಗಳಿರ್ತಕ್ಕಂಥದ್ದು ಇರಬಹುದು, ದೇವರ ಅಂದ್ರೆ ಶಿವರಾತ್ರಿಯ ಸಂದರ್ಭದಲ್ಲಿ ಈ ಒಂದು ಪಾದಯಾತ್ರೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ತಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ ಅನ್ನೋ ಒಂದು ನಂಬಿಕೆ ಇರಬಹುದು, ಇದನ್ನೆಲ್ಲವನ್ನು ಕೂಡ ಮಾಡ್ತಾರೆ. ಈಗ ಪಾದಯಾತ್ರೆಯಲ್ಲಿ ಇರ್ತಕ್ಕಂಥ ಭಕ್ತಾದಿಗಳು ಇದ್ದರೆ ಕೂಡ ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ತಾವೆಲ್ಲಿಂದ ಬಂದಿದ್ದೀರಿ ಯಜಮಾನ್ರೆ?
ಸರ್, ಹಾರೋಹಳ್ಳಿ ಹತ್ರ ತಟ್ಟೆಕೆರೆ ಅಂತ. ನಮ್ಮ ಹೆಸರು ನಾಗರಾಜ್ ಅಂತ. ಇದು ಹತ್ತೊಂಬತ್ತನೇ ಸಲ ಬರ್ತಾ ಇರೋದು, ಹತ್ತೊಂಬತ್ತನೇ ಸಲ.
ಎಷ್ಟನೇ ಸರಿ? ಈಗ ಚಿರತೆ ದಾಳಿ ಎಲ್ಲ ಆಗಿತ್ತು, ಚಿರತೆ ದಾಳಿ ಆಗಿತ್ತು, ಅದೆಲ್ಲ ಭಯ ಇರುತ್ತೆ ನಿಮ್ಗೆಲ್ಲ. ಈಗ ಪಾದಯಾತ್ರೆ ಮಾಡುವಂಥವ್ರಿಗೆ ಏನಾದರೂ ವ್ಯವಸ್ಥೆ ಮಾಡಿದಾರಾ
ಎಲ್ಲ ವ್ಯವಸ್ಥೆ ಎಲ್ಲ ಆಗಿದೆ ಅಂತೆ ಸರ್. ಅಲ್ಲಿ ಆಲ್ರೆಡಿ ಎಲ್ಲ ಅರಣ್ಯ ಇಲಾಖೆಯವರು ಕೇರ್ ತೊಗೊಂಡಿದ್ದಾರೆ ಅದ್ರ ಬಗ್ಗೆ, ಮತ್ತು ಪೊಲೀಸ್ ಇಲಾಖೆಯವರು ತೊಗೊಂಡಿದ್ದಾರೆ. ಸಾಕಷ್ಟು ಜನ ಭಕ್ತಾದಿಗಳು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಸರ್.
ಟೈಮಿಂಗ್ಸು ಮಾಡಿದಾರಲ್ಲ ಸರ್, ಈಗ ಸಂಜೆ ನಾಲ್ಕು ಗಂಟೆ ಲಾಸ್ಟ್ ಅಂತೆ, ಬೆಳಿಗ್ಗೆ ಏಳರಿಂದ ನಾಲ್ಕು ಗಂಟೆ ಲಾಸ್ಟ್.
ಟೈಮಿಂಗ್ಸು ಫಾಲೋ ಮಾಡ್ತಾ ಇದ್ದಾರೆ.
ನಾವು ಮುಳ್ಳಳ್ಳಿಯಿಂದ ಬಂದಿರೋದು.
ಪಾದಯಾತ್ರೆ?
ಪಾದಯಾತ್ರೆ ಬರಲ್ಲ, ಮಜ್ಜಿಗೆ ತಗೊಂಬಂದಿದ್ದು ಆರು ಸಾವಿರ ಪ್ಯಾಕೆಟ್ ಮಜ್ಜಿಗೆ. ಹುಡುಗರೆಲ್ಲ ಸೇರಿ ಮುಳ್ಳಳ್ಳಿಯವರು ಒಂದು ಆರು ಸಾವಿರ ಪ್ಯಾಕೆಟ್ ಮಜ್ಜಿಗೆ ತಂದು ನಡ್ಕೊ ನಡ್ಕೊ ಬರೋರಿಗೆ.
ಅಂದ್ರೆ ಈಗ ನಾವು ನೋಡ್ತಾ ಇರುವಂತದ್ದು ದಾನಿಗಳು ಬಂದು ಇಲ್ಲಿ ಪ್ರಸಾದ ಕೊಡ್ತಕ್ಕಂಥದ್ದು, ದಾನಿಗಳು ಬಂದು ಪ್ರಸಾದ ಕೊಡ್ತಕ್ಕಂಥದ್ದು, ಇದನ್ನೆಲ್ಲ ಒಂದು ಮಾಡಿದ್ದಾರೆ. ಜಿಲ್ಲಾಡಳಿತದಿಂದ ಏನಾದರೂ ವ್ಯವಸ್ಥೆ ಮಾಡಿದಾರೆ ಭಕ್ತರಿಗೆ?
ಜಿಲ್ಲಾಡಳಿತ ಏನು ಮಾಡಿಲ್ಲ. ನಂದಿನಿ ಬಮೂಲ್ ಬಮೂಲ್ ಕಡೆಯಿಂದ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಊಟದ ವ್ಯವಸ್ಥೆ ನಡೀತಾ ಇದೆ.
ಮತ್ತು ಏನು ಈಗ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಇದೆಯಾ ಅನ್ನೋ ಒಂದು ಕಾರಣಕ್ಕೆ ಕೆಲವು ವ್ಯವಸ್ಥೆಯನ್ನ ಮಾಡಿದ್ದಾರೆ ವಿನಃ ಇನ್ನುಳಿದಂತಹ ಯಾವುದೇ ರೀತಿಯಾದಂತಹ ವ್ಯವಸ್ಥೆಗಳನ್ನ ಮಾಡಿಲ್ಲದೆ ಇರತಕ್ಕಂಥದ್ದು ನಮ್ಮ ಕಣ್ಮುಂದೆ ಕಂಡು ಬರುತ್ತೆ. ಯಾಕೆಂತ ಹೇಳಿದ್ರೆ ಈ ಒಂದು ತಾಳೆಬೆಟ್ಟದ ಸಂದರ್ಭದಲ್ಲೂ ಕೂಡ ಸ ಸ್ಥಳದಲ್ಲೂ ಕೂಡ ಸಂಜೆ ಏ ನಾಲ್ಕು ಗಂಟೆಯ ನಂತರ ಇಲ್ಲಿ ಇರಲಿಕ್ಕೆ ಯಾವುದೇ ರೀತಿಯಾದಂತಹ ಅವಕಾಶಗಳು ಇರೋದಿಲ್ಲ. ಅಷ್ಟರ ಮಟ್ಟಿಗೆ ಕೆಲವು ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಮೈಸೂರು ಮತ್ತೆ ಮಂಡ್ಯ, ಚಾಮರಾಜನಗರ, ಬೆಂಗಳೂರು ಈ ಭಾಗಗಳಿಂದ ಬರ್ತಕ್ಕಂಥ ಭಕ್ತರ ಸಂಖ್ಯೆ ಹೆಚ್ಚಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅಲ್ಲಲ್ಲಿ ಟ್ರಾ ಏನು ಜನದಟ್ಟಣೆ ಹೆಚ್ಚಾಗ್ತಕ್ಕಂಥದ್ದು ಇರ್ಬೋದು, ಟ್ರಾಫಿಕ್ ಸಮಸ್ಯೆ ಆಗ್ತಕ್ಕಂಥದ್ದು ಇರ್ಬೋದು, ಇದೆಲ್ಲವೂ ಕೂಡ ಇದೆ. ಆದರೆ ಜಿಲ್ಲಾಡಳಿತ ಮತ್ತಷ್ಟು ಏನು ವ್ಯವಸ್ಥೆಯನ್ನ ಅಂದ್ರೆ ಬರುವಂತಹ ಭಕ್ತರ ಸುರಕ್ಷತೆಗಾಗಿ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಿದಂತಹ ಸಂದರ್ಭದಲ್ಲಿ ಮಾದಪ್ಪನ ದರ್ಶನಕ್ಕೂ ಕೂಡ ವ್ಯವಸ್ಥೆ ಆಗುತ್ತೆ, ಜೊತೆಗೆ ಕಾಡು ಪ್ರಾಣಿಗಳಿಗೂ ಕೂಡ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗೋದಿಲ್ಲ ಅಂತ.